ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಹತ್ರ ಉಳ್ಳಾಗಡ್ಡೆ, ನಿನ್ನನ್ನು ಮದುವೆ ಆಗಬೇಕಾಗಿದೆ, ಈ ಗಂಡನ ಮರೆತು ಹಿಂಗೆ ಇದೆಯಾ? ನಿನ್ನ ಮನಸಾರೆ ಪ್ರೀತಿ ಮಾಡ್ತಿರೋ ಟ್ರೂ ಲವರ್ ನಾನು. ನೋಡು, ನಾನು ಈ ಪರಿಸ್ಥಿತಿನಲ್ಲಿ ಇದ್ದರೂ ನಿನ್ನ ಹುಡ್ಕೊಂಡು ಬಂದಿದ್ದೀನಿ. ನಿನ್ಗೆ ಯಾವತ್ತೂ ನನ್ನ ನೆನಪು ಬರಲೇ ಇಲ್ವಾ? ಅಷ್ಟು ಬ್ಯೂಟಿಫುಲ್ ಆಗಿರೋ ನಿನಗೆ ಮುಖಕ್ಕೆ ಬ ಮಸಿ ಬಳ್ಕೊಳ್ಳೋ ಚಟ ಯಾಕೆ? ಹೋ, ಮತ್ತೆ ಮುಖವಾಡ ಹಾಕ್ಕೊಂಡಿದ್ಯಾ ಅಂದರೆ ಇನ್ಯಾರನ್ನೋ ಯಾಮರಿಸ್ತಿದ್ಯಾ ಅಂತ ಅರ್ಥ ಅಲ್ವಾ? ಪರವಾಗಿಲ್ವೇ, ನನ್ನ ಗೊಂಬೆಗೆ ಗುರಾಯಿಸೋಕ್ಕೂ ಬರುತ್ತೆ. ಏನು ಆ ದತ್ತನ ಟ್ರೈನಿಂಗಾ? ಇವಾಗ ನೀನು ಲೇಡಿ ಡಾನಾ? ದತ್ತ ನಿನಗೆ ಮನೆಗೆ ಕರ್ಕೊಂಡು ಹೋಗಿ ಇಟ್ಕೊಂಡಿದ್ದ ತಕ್ಷಣ ಹೆದರ್ಕೊಂಡು ನನ್ನ ಬಿಲ ಸೇರಿಕೊಂಡೆ ಅಂದ್ಕೊಂಡ್ಯಾ? ನಿನ್ನ ಭ್ರಮೆ. ನೀನು ನನ್ನವಳು ಅಂತ ಡಿಸೈಡ್ ಆದಮೇಲೆ ಮುಗೀತು. ನೀನು ನನ್ನ ಜೊತೆ ಇರ್ತೀಯ. ಅದು ಒಂದು ದಿನ ಆದರೂ ಸರಿ, ಒಂದು ಗಂಟೆ ಆದರೂ ಸರಿ, ನೀನು ನನ್ನ ಜೊತೆ ಇರಲೇಬೇಕು. ನೀನು ಇವಾಗ ಮನೆಯಿಂದ ಹೊರಗಡೆ ಬರ್ತೀಯಾ ಅಂತ ಕಾಯ್ತಾ ಇದ್ದೆ, ಈಗ ಟೈಮ್ ಬಂತು. ಇದರರ್ಥ ಏನು ಹೇಳು? ನಾವಿಬ್ಬರು ಮೇಡ್ ಫಾರ್ ಈಚ್ ಅದರ್, ಒಬ್ರಿಗೋಸ್ಕರ ಒಬ್ಬರು ಹುಟ್ಟಿದ್ದೀವಿ ಅಂತ ಅರ್ಥ ಅಂತಾನೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾಳೆ ದೃಷ್ಟಿ. ಸಾಧ್ಯ ಮಾಡಿ ತೋರಿಸ್ತೀನಿ ಕಣೆ ಅಂತ ಅವಳ ಮುಖನ ಒತ್ತಿ ಹಿಡಿದು, ಆ ದತ್ತ ನನ್ನ ಹೊಡೆದು ನಿನ್ನ ಕರ್ಕೊಂಡು ಹೋದ್ಮೇಲೆ ನನ್ನ ಜೀವನನೇ ಹಾಳಾಗೋಯ್ತು. ಏಯ್, ಎಲ್ಲ ರೆಡಿ ಮಾಡ್ಕೊಳ್ರೋ, ಆ ನನ್ನ ಮಗ ಎಲ್ಲಿ ಎಲ್ಲಿ ಕನೆಕ್ಷನ್ ಇಟ್ಕೊಂಡಿದ್ದಾನೋ, ನನ್ನ ಸಸ್ಪೆಂಡ್ ಮಾಡಿದ್ದಾನೆ, ಫಾರಿನ್ಗೆ ಹುಡುಗಿಯರನ್ನ ಸಪ್ಲೈ ಮಾಡ್ತೀನಿ ಅಂತ ನನ್ನ ಮೇಲೆ ಕೇಸಾಗಿದೆ. ಇದುವರೆಗೂ ಯಾವ ನನ್ನ ಮಗನೂ ನನ್ನ ತಂಟೆಗೆ ಬಂದಿರಲಿಲ್ಲ, ಆದರೆ ದತ್ತ ನನ್ನ ಟಚ್ ಮಾಡಿಬಿಟ್ಟ ಅಂತಾನೆ ಉಳ್ಳಾಗಡ್ಡೆ. ಆಗ ದೃಷ್ಟಿ ಕೈನಲ್ಲಿರೋ ಫೋನ್ನ ಒತ್ತುತ್ತಿರ್ತಾಳೆ. ಅವನ ಬಿಡೋ ಮಾತೇ ಇಲ್ಲ, ಗುರಾಯಿಸಿದವರನ್ನೇ ಬಿಟ್ಟಿಲ್ಲ ಈ ಉಳ್ಳಾಗಡ್ಡಿ, ಇನ್ನೂ ಕಾಲು ಮುರಿದವನು ಬಿಡ್ತೀನ ಇದೇ ಅವನಿಗೆ ಅಂತಾನೆ. ಈಚೆ ಇಂಪನ, ದತ್ತ ಅವರೇ, ನಾನು ನಿಮಗೊಂದು ಪ್ರಶ್ನೆ ಕೇಳಲಾ ಅಂತಾಳೆ. ಖಂಡಿತವಾಗಿ ಹೇಳು ಅಂತಾನೆ ದತ್ತ. ನನ್ನ ಪ್ರೀತಿನ ನನ್ನ ಮನಸಾರೆ ವ್ಯಕ್ತಪಡಿಸಿದ ಮೇಲೂ ನನ್ನ ಪ್ರೀತಿನ ಯಾಕೆ ನೀವು ಮನಸಾರೆ ಒಪ್ಕೊಳ್ತಿಲ್ಲ? ಅಮ್ಮ ಅಕ್ಕ ಹೇಳ್ತಿದ್ದಾರೆ ಅನ್ನೋ ಮಾತಿಗೆ ಯಾಕೆ ಕಟ್ಟು ಬಿದ್ದಿದ್ರಿ? ಯಾಕೆ ದತ್ತ ಅವರೇ ಇಷ್ಟೊಂದು ಒರಟು ನಿಮಗೆ ಅಂತಾಳೆ ಇಂಪನ. ಇಂಪನ, ಬದಲಾವಣೆಗೆ ಸಮಯ ಬೇಕಾಗುತ್ತೆ, ಅದನ್ನು ನಂಬೋನು ನಾನು. ಪ್ರತಿಯೊಂದಕ್ಕೂ ಅದರದ್ದೇ ಆದ ಟೈಮ್ ಇರುತ್ತೆ ಇಂಪನ ಅಂತಾನೆ ದತ್ತ. ಅಂದರೆ ಇವಾಗಲೂ ನೀವು ನನ್ನ ಪ್ರೀತಿನ ಒಪ್ಕೊಳ್ತಿಲ್ವಾ ಅಂತಾಳೆ ಇಂಪನ. ಹಾಗಲ್ಲ ಇಂಪನ ಅಂತಾನೆ ದತ್ತ. ಆಗ ದತ್ತಂಗೆ ಕಾಲ್ ಬರುತ್ತೆ. ಇವತ್ತು ನೀವು ಕಂಪ್ಲೀಟ್ ಟೈಮ್ನ ನನಗೆ ಕೊಡ್ತೀರಾ ಅಂತ ನಿಮ್ಮಕ್ಕ ಶರಾವತಿಯವರು ಹೇಳಿದ್ದಾರೆ ಅಂತಾಳೆ ಇಂಪನ. ಆಗ ದತ್ತ, ಅಕ್ಕ ಹೇಳಿದ ಮೇಲೆ ಈ ಟೈಮ್ ನಿಂದು ಅಂತ ಫೋನ್ ಆಫ್ ಮಾಡ್ತಾನೆ. ಆದರೆ ದೃಷ್ಟಿ ದತ್ತಂಗೆ ಮತ್ತೆ ಮತ್ತೆ ಕಾಲ್ ಮಾಡಿ ಪುನಃ ಫೋನನ್ನು ತನ್ನ ಜೇಬೊಳಗೆ ಹಾಕೋತಾಳೆ. ನನ್ನ ಪ್ರೀತಿಯ ಗೊಂಬೆ, ಈಗ ದತ್ತನ ಜೀವನ ಹಾಳಾಗಬೇಕು, ಅದಕ್ಕೆ ಕಾರಣ ಯಾರಾಗಬೇಕು? ಒನ್ಸ್ ಅಗೇನ್ ನೀನೇ. ಅಲ್ಲಿಗೆ ಸೇಡಿಗೆ ಸೇಡು ತೀರಿಸ್ಕೊಂಡಂಗೆ ಆಗುತ್ತೆ ಅಲ್ವಾ ಬಂಗಾರ ಅಂತಾನೆ. ಥೂ ಅಂತಾಳೆ ದೃಷ್ಟಿ. ಈಚೆ ಶರಾವತಿ ಹತ್ರ ನೇತ್ರ ಬಂದು, ದ ನಿನಗೆ ಬೇಕಾಗಿರೋದೇ ಒಂದು, ನೀನು ಮಾಡ್ತಿರೋದೇ ಒಂದು. ಕತ್ತರಿಸ್ಬೇಕು ಅಂತ ಕೊಡ್ಲಿ ಇಟ್ಕೊಂಡಿರೋ ನೀನು ಕತ್ತರಿಸದೆ ಕಾಳಜಿ ಮಾಡ್ತಿರೋದು ನನಗೆ ಅರ್ಥ ಆಗ್ತಿಲ್ಲ. ವೈ, ಯಾಕೆ ಅಂತಾಳೆ ನೇತ್ರ. ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಕಾರಣ ಇಲ್ಲದೆ ಈ ಶರಾವತಿ ಯಾವ ಕೆಲಸನೂ ಮಾಡೋದಿಲ್ಲ. ನಾನೊಂಥರ ಕಟುಕ ಇದ್ದಾಗೆ, ಕುರಿನ ಬಲಿ ಕೊಡ್ತೀನಿ ಅಂತ ಗೊತ್ತಿದ್ರು ಅದಕ್ಕೆ ಮೇವು ಹಾಕ್ತೀನಿ, ಪ್ರೀತಿಯಿಂದ ನೋಡ್ಕೋತೀನಿ, ಹೊಟ್ಟೆ ತುಂಬ ತಿನ್ನಿಸ್ತೀನಿ. ಯಾಕೇಳು, ಆ ಕುರಿ ಜೀವನದ the end ಬಂದಾಗ ಅದು ಬಲಿಯಾಗೋದು ಕಟುಕನ ಕೈನಲ್ಲೇ. ಬಲಿಯಾದ್ರೂ ಕಟುಕನಿಗೆ ಲಾಭ ಆಗೋದು. ನಾನು ದೇವರಿದ್ದಾಗೆ ಕಷ್ಟ ಕೊಡ್ತೀನಿ, ಕೊನೆಗೆ ಕೊಟ್ಟಿದ್ದು ಒಳ್ಳೆಯದಕ್ಕೆ ಅನ್ನೋದನ್ನು ಪ್ರೂವ್ ಮಾಡ್ತೀನಿ ಅಂತಾಳೆ ಶರಾವತಿ.
ಕನ್ಫ್ಯೂಸಿಂಗ್. ಒಟ್ನಲ್ಲಿ ನೀನೀಗ ಮಾಡ್ತಿರೋದು ನಮ್ಮ ಒಳ್ಳೇದಕ್ಕೇನಾ? ಬ್ರೋನ ಇಂಪನನ ಹತ್ರ ಮಾಡ್ತಾ ಇರೋದು ನಮ್ಮ ಲಾಭಕ್ಕೇನಾ ಅಂತಾಳೆ ನೇತ್ರ. ಎಸ್, ಮಾಡೋದೆಲ್ಲ ಶರಾವತಿ ಲಾಭಕ್ಕೇನೆ ಅಂತಾಳೆ ಶರು. ನೀನು ಅಂದ್ಕೊಂಡಂಗೆ ಆದರೆ ಸಾಕು, ಬೇರೆ ಯಾರಿಂದನೂ ಈ ಐಡಿಯಾ ಫ್ಲಾಪ್ ಆಗದೇ ಇದ್ದರೆ ಅದೇ ಖುಷಿ ಅಂತಾಳೆ ನೇತ್ರ. ದೃಷ್ಟಿಯಿಂದ ನನ್ನ ಪ್ಲ್ಯಾನ್ ತಲೆ ಕೆಳಗಾಗೋ ಸಾಧ್ಯತೆ ಇದೆ. ಮದುವೆಗೂ ಮೊದಲು ಅವಳು ಇಂಪನ ವಿಷಯ ದತ್ತಂಗೆ ಹೇಳದೇ ಇರೋ ಹಾಗೆ ನೋಡ್ಕೊಳ್ಳೋ ದೊಡ್ಡ ಜವಾಬ್ದಾರಿ ನನ್ನ ಮೇಲಿದೆ ಅಂತ ಯೋಚನೆ ಮಾಡ್ತಾಳೆ ಶರು. ಈಚೆ ಉಳ್ಳಾಗಡ್ಡಿ ದೃಷ್ಟಿ ಕುತ್ತಿಗೆನ ಹಿಡ್ಕೊಂಡು, ನಿನಗೆ ಮೊದಲನೇ ಹೇಳಿದ್ದೆ ನೆನಪಿದೆಯಾ? ತಾನಾಗೆ ಮೈಮೇಲೆ ಬರೋ ಹುಡುಗಿರಿಗಿಂತ ದೂರ ತಳ್ಳೋ ಹುಡುಗಿರಂದರೆ ನನಗೆ ತುಂಬ ಇಷ್ಟ. ನೀನು ಇಷ್ಟ ಕೊಬ್ಬಿದ್ಯಾ ಅಂದಮೇಲೆ ನಿನ್ನ ಹಾಗೆ ಬಿಡೋಕ್ಕಾಗತ್ತಾ? ಎಷ್ಟೇ ಧೈರ್ಯ ನಿನಗೆ, ನನ್ನ ನೋಡಿದರೆ ಗಡಗಡ ನಡುಗ್ತಾ ಕಾಲು ಹಿಡ್ಕೊತಿದ್ದೆ, ಇವಾಗ ಉಗೀತೀಯಾ ಅಂತಾನೆ. ನಿನ್ನಂಥ ಮೃಗಕ್ಕೆ ಹೆದರ್ಕೊಂಡ್ನಲ್ಲ ಅಂತ ನೆನೆಸ್ಕೊಂಡ್ರೆ ನನ್ನ ಮೇಲೆ ನನಗೆ ಬೇಜಾರಾಗುತ್ತೆ. ಅವತ್ತು ನನ್ನಮ್ಮ ತೋರಿಸಿದ ಧೈರ್ಯನ ನಾನು ತೋರಿಸಿದಿದ್ರೆ ಇವತ್ತು ನೀನು ಈ ಭೂಮಿ ಮೇಲೆ ಬದುಕ್ತಿರ್ಲಿಲ್ಲ ಉಳ್ಳಾಗಡ್ಡೆ ಅಂತಾಳೆ ದೃಷ್ಟಿ. ನನ್ನೇ ಹೆಸರಿಟ್ಟು ಕರಿತೀಯಾ ಅಂತ ಅವಳ ಕೆನ್ನೆಗೆ ಒಂದು ಬಾರಿಸ್ತಾನೆ ಉಳ್ಳಾಗಡ್ಡಿ. ನಿನ್ನ ಪುಣ್ಯ ಅನ್ಕೋ, ಕೆಟ್ಟದಾಗಿ ಬೈಯೋಕೆ ನನಗೆ ಬರಲ್ಲ ಅಂತಾಳೆ ದೃಷ್ಟಿ. ನಿನ್ನ ಅಂತಾನೆ ಉಳ್ಳಾಗಡ್ಡಿ. ಏನೂ ಮಾಡೋಕ್ಕಾಗಲ್ಲ, ಸಾವುಕಾರರು ಒಂದು ಸರ್ತಿ ಹೊಡೆದಿರೋದಕ್ಕೆ ನಿನಗೆ ಈ ಗತಿ ಬಂದಿದೆ, ಮತ್ತೆ ನೀನು ಅವ್ರ ಕೈಗೆ ಸಿಕ್ಕಿದ್ರೆ ಅಂತ ದೃಷ್ಟಿ ಹೇಳುವಾಗ ಏಯ್ ಅಂತಾನೆ ಉಳ್ಳಾಗಡ್ಡಿ. ಶ್, ನಾನು ಯಾರು ಅಂತ ಗೊತ್ತಿಲ್ಲದೆ ಇದ್ದಾಗಲೇ ನನ್ನ ಮೇಲೆ ಕೈ ಮಾಡಿದ್ಯಾ ಅಂತ ಈ ರೀತಿ ನಿನಗೆ ಹೊಡೆದಿದ್ದಾರೆ ಸಾವುಕಾರರು. ಈಗ ನನ್ನ ಕುಟುಂಬ ಅಂತ ಅಂದ್ಕೊಂಡಿದ್ದಾರೆ, ಈಗ ನಿನ್ನ ಸುಮ್ಮನೆ ಬಿಡ್ತಾರಾ? ಯೋಚನೆ ಮಾಡು ಅಂತಾಳೆ ದೃಷ್ಟಿ. ಆಗ ಉಳ್ಳಾಗಡ್ಡಿ ಅವತ್ತು ಹೊಡೆದಿರೋದನ್ನು ನೆನಪು ಮಾಡ್ಕೋತಾನೆ. ಬಗೆ ಭಯ ಆಗೋಯ್ತಾ ಉಳ್ಳಾಗಡ್ಡಿ? ನೀನು ಈ ಜಾಗಕ್ಕೆ ಬಂದು ಹೊಡೆದೋರು ಈಗ ನೀನೇ ಅವ್ರ ಜಾಗಕ್ಕೆ ಹುಡ್ಕೊಂಡು ಬಂದಿದ್ಯಾ, ಉಳಿತೀಯಾ ಅಂತಾಳೆ ದೃಷ್ಟಿ. ಏಯ್, ಎಷ್ಟೇ ಮಾತಾಡ್ತೀಯಾ, ಮುಚ್ಚ ಬಾಯಿ, ಮೊದಲು ಆ ದತ್ತಂಗೆ ಒಂದು ಗತಿ ಕಾಣಿಸಿ ಆಮೇಲೆ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತಿದ್ದೆ, ಈಗ ಪ್ಲ್ಯಾನ್ ಚೇಂಜ್, ಮೊದಲು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವನ್ನ ನೋಡ್ಕೋತೀನಿ. ಏಯ್ ಸೀನಾ ರೆಡಿನಾ ಅಂತಾನೆ ಉಳ್ಳಾಗಡ್ಡಿ. ಆಗ ಸೀನಾ ಒಂದು ಬ್ಯಾಗ್ನ ತಂದು ಉಳ್ಳಾಗಡ್ಡಿಗೆ ಕೊಡ್ತಾನೆ. ಅದನ್ನು ದೃಷ್ಟಿ ಮುಂದೆ ಹಿಡಿತಾನೆ ಉಳ್ಳಾಗಡ್ಡಿ. ಈಚೆ ಸೈಲೆಂಟ್ ಫೋನಲ್ಲಿ ಮಾತಾಡ್ತಾ ಕಾಲ್ ಕಟ್ ಮಾಡಿ, ಈ ದೃಷ್ಟಿ ಇನ್ನೂ ಬಂದಿಲ್ವಲ್ಲ ನೋಡ್ಕೊಂಡು ಬರೋಣ ಅಂತ ಬಂದರೆ ಅಂಗಡಿಗೆ ಬಂದು ದೃಷ್ಟಿ ಅಂತ ಎಲ್ಲ ಕಡೆ ಕರೀತಾನೆ. ಎಲ್ಲಿ ಹೋದ್ಲು ಈ ದೃಷ್ಟಿ ಅಂತ ಅಲ್ಲಿರೋರನ್ನ ವಿಚಾರಿಸುವಾಗ ನೇತ್ರ ಸೈಲೆಂಟ್ಗೆ ಕಾಲ್ ಮಾಡಿ, ಬಜರಂಗಿ ಫೋನ್ ಫೋನ್ ರೀಚ್ ಆಗ್ತಿಲ್ಲ, ನಿನ್ನ ಜೊತೆ ಇದ್ದಾನೇನೋ ಫೋನ್ ಕೊಡು ಅಂತಾಳೆ. ನೀವು ಕರೆ ಮಾಡಿರೋ ಚಂದಾದಾರರು ಬೇರೆ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದಾರೆ, ಅವರು ವಾಪಸ್ ಬಂದ ಮೇಲೆ ಪುನಃ ಪ್ರಯತ್ನಿಸಿ ಅಂತಾನೆ ಸೈಲೆಂಟ್. ಹೌದಾ, ಅದನ್ನು ನನಗೆ ಹೇಳದೆ ಹೋಗ್ತಾನಾ? ಹೌ, ಅವನು ಹೇಗೆ ಹೋದ ಅಂತಾಳೆ ನೇತ್ರ. ಸಿಂಪಲ್ ಅಂತ ಕಾರಲ್ಲಿ ಹೋಗಿದ್ದನ್ನು ಹೇಳ್ತಾನೆ ಸೈಲೆಂಟ್. ಶಟ್ ಅಪ್ ಅಂತಾಳೆ ನೇತ್ರ. ನೀವು ಬಜರಂಗಿ ಬಾಸ್ಗೆ ಏನಾಗಬೇಕು? ಮದರ್, ಡಾಟರ್, ಸಿಸ್ಟರ್, ವೈಫ್ ಅಂತಾನೆ ಸೈಲೆಂಟ್. ನಾನ್ಯಾಕೋ ಅವನಿಗೆ ಸಿಸ್ಟರ್ ಆಗ್ತೀನಿ, ಸುಮ್ಮನೆ ಫೋನ್ ಇಡು, ಇಲ್ಲಾಂದರೆ ನಿನ್ನ ತಲೆ ಬುಡ ಒಡೆದಾಕ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ನೇತ್ರ. ಈಚೆ ದೃಷ್ಟಿ ಎಲ್ಲಿ ಹೋದ್ಲು? ನಿಮ್ಮ ಮ್ಯಾನೇಜರ್ ಎಲ್ಲಿ? ನಾನು ಸಿ ಸಿ ಟಿ ವಿ ಫುಟೇಜ್ನ ಚೆಕ್ ಮಾಡ್ತೀನಿ ಅಂತ ಈಚೆ ಬರ್ತಾನೆ ಸೈಲೆಂಟ್. ಈಚೆ ದತ್ತ ಇಷ್ಟೊಂದು ಸಲ ಮಿಸ್ ಕಾಲ್ ಕೊಟ್ಟಿದ್ದಾಳೆ, ಕಾಲ್ ಮಾಡಿದರೆ ಕನೆಕ್ಟ್ ಆಗ್ತಿಲ್ಲ ಅಂತಿರುವಾಗ ಶರು ಅವನ್ನ ಮುಟ್ತಾಳೆ. ಆಗ ದೃಷ್ಟಿ ಅಂತ ತಿರುಗ್ತಾನೆ ದತ್ತ. ನಂತರ ಅಕ್ಕ ಅಂತಾನೆ. ಏನೋ ದತ್ತ ಇದು, ಮದುವೆ ಆಗೋ ಹುಡುಗಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ ನಿನ್ನ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಏನಾಯಿತು ಅಂತಾಳೆ. ಶ ಅಕ್ಕ ಅದು ದೃಷ್ಟಿ ಫೋನ್ ಮಾಡಿದ್ಲು ಅಂತಾನೆ ದತ್ತ.
ಓ ಗಾಡ್, ಇವಳು ಫೋನ್ ಮಾಡಿ ಎಲ್ಲ ಹೇಳಿಬಿಟ್ಲಾ ಅಂತ ಯೋಚನೆ ಮಾಡಿ ದೃಷ್ಟಿ ಏನು ಹೇಳಿದ್ಲು ಅಂತಾಳೆ ಶರು. ನಾನು ಇಂಪನ ಜೊತೆ ಇದ್ನಲ್ಲ, ರಿಸೀವ್ ಮಾಡೋಕ್ಕಾಗಿಲ್ಲ ಅಂತಾನೆ ದತ್ತ. ಮತ್ತ್ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತಾಳೆ ಶರು. ದೃಷ್ಟಿ ನನಗೆ ಸುಮ್ಮನೆ ಕಾಲ್ ಮಾಡಲ್ಲ, ಏನಾದರೂ ವಿಷಯ ಇದ್ದರೆ ಮಾತ್ರ ಕಾಲ್ ಮಾಡಿ ಮಾತಾಡೋದು. ಅದು ಅಲ್ಲದೆ ಆಗ್ಲಿಂದ ಅವಳಿಗೆ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಫೋನ್ ಸ್ವಿಚ್ ಆಫ್ ಬರ್ತಿದೆ ಅಂತಾನೆ ದತ್ತ. ಸ್ವಿಚ್ ಆಫಾ ಅಂತಾಳೆ ಶರು. ಸರಳಕ್ಕನ ಕೇಳಿದೆ, ಆಚೆ ಹೋಗಿದ್ದಾಳೆ ಅಂದರು, ಅದಕ್ಕೆ ಎಲ್ಲಿ ಹೋದ್ಲು ಏನಾಯಿತು ಅಂತ ಗೊತ್ತಾಗಲಿಲ್ಲ ಅಂತಾನೆ ದತ್ತ. ದೃಷ್ಟಿನ ನಾನೇ ಆಚೆ ಕಳಿಸ್ತೀನಿ ದತ್ತ ಅಂತಾಳೆ ಶರು. ನೀನಾ ಅಂತಾನೆ ದತ್ತ. ಒಂದಿಷ್ಟು ಪರ್ಚೇಸ್ ಬ್ಯಾಲೆನ್ಸ್ ಇತ್ತು, ಅದಕ್ಕೆ ಕಳಿಸ್ದೆ. ಸೈಲೆಂಟ್ ಕೂಡ ಅವಳ ಜೊತೆ ಹೋಗಿದ್ದಾನೆ. ನಿನ್ನ ಫ್ರೆಂಡ್ಗೆ ಏನೂ ಆಗಲ್ಲ, ವಾಪಸ್ ಬರ್ತಾಳೆ. ಅದು ಯಾರಿಗೋ ಕಾಲ್ ಮಾಡಬೇಕು ಅಂತಿದ್ಯಲ್ಲ, ಮಾತಾಡ್ಕೊ ಅಂತಾಳೆ ಶರು. ಸರಿ ಅಕ್ಕ ಅಂತ ದತ್ತ ಕಾಲ್ ಆಚೆ ಹೋಗಿ ಮಾಡ್ತಾನೆ. ದೃಷ್ಟಿ ಯಾಕೆ ಕಾಲ್ ಮಾಡಿರ್ಬೋದು? ಲೆಟರ್ ಓದಿದ್ರ ಅಂತ ಕೇಳೋದಿಕ್ಕ ಅಥವಾ ಡೈರೆಕ್ಟಾಗಿ ತಾನೇ ವಿಷಯ ಹೇಳೋಕ? ಯಾವ ಕಾರಣಕ್ಕೂ ಇಂಪನ ಸತ್ಯ ದತ್ತಂಗೆ ಗೊತ್ತಾಗಬಾರ್ದು, ನಾನು ಇವಳನ್ನು ತಡಿಲೇಬೇಕು ಅಂತ ಶರು ದತ್ತನ್ನೇ ನೋಡ್ತಾಳೆ. ಈಚೆ ದೃಷ್ಟಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬರ್ತಾಳೆ. ಬಂದು ಉಳ್ಳಾಗಡ್ಡಿನೇ ಗುರಾಯಿಸ್ತಾಳೆ. ಏನು ಬುಲ್ಬುಲ್, ಎಲ್ಲಿ ನೀನು ಈ ಬಟ್ಟೆ ಉಟ್ಕೊಳ್ಳೋಕೆ ಕಿರಿಕ್ ಮಾಡ್ತೀಯೋ? ನಿನ್ನ ಈ ಅಲಂಕಾರದಲ್ಲಿ ನೋಡ್ದೇನೆ ಪ್ರಸ್ತ ಮಾಡ್ಕೋಬೇಕಾಗಿತ್ತಲ್ಲ ಅಂತ ಟೆನ್ಷನ್ ಆಗ್ತಿತ್ತು. ಏನು ಸ್ವಲ್ಪನೂ ಕಿರಿಕ್ ಮಾಡಲೇ ರೆಡಿಯಾಗಿ ಬಂದುಬಿಟ್ಟೆ ಯಾಕೆ ಅಂತಾನೆ ಉಳ್ಳಾಗಡ್ಡಿ. ಯಾಕಂದರೆ ನಾನು ಇಲ್ಲಿಂದ ಸುರಕ್ಷಿತವಾಗಿ ಹೋಗ್ತೀನಿ ಅನ್ನೋ ನಂಬಿಕೆ ಇದೆ ಅಂತಾಳೆ ದೃಷ್ಟಿ. ಅಬ್ಬಬ್ಬಾ, ಅಷ್ಟೊಂದು ಕನ್ ಕಾನ್ಫಿಡೆಂಟಾ ನಿನಗೆ? ಗುಡ್. ನೀನು ಬೆಂಗಳೂರಿಂದ ಹೊರಟಾಗ ಹಿಂಗಿದ್ಯೋ ಇನ್ನೂ ಹಾಗೆ ಇದೆಯಾ? ಯಾಕೆ ಆ ದತ್ತ ಗಂಡಸೋ ಅಲ್ವೋ ಅಂತಾನೆ ಉಳ್ಳಾಗಡ್ಡಿ. ಏಯ್ ಅಂತಾಳೆ ದೃಷ್ಟಿ. ಏಯ್ ಅಂತ ಅವಳು ಕುತ್ತಿಗೆನ ಹಿಡ್ಕೊಂಡು, ಉಳ್ಳಾಗಡ್ಡೆ ನೀನೆಲ್ಲ ಹಾಗೆ ಉಳಿಸ್ಕೊಂಡಿದ್ಯಾ, ಆದರೆ ನಾನೆಲ್ಲ ಕಳ್ಕೊಂಡಿದ್ದೀನಿ. ನನ್ನ ಹತ್ರ ಈಗ ಉಳ್ಕೊಳ್ಳೋಕೆ ಏನೂ ಉಳ್ದಿಲ್ಲ. ಬಾಯಿ ಮುಚ್ಕೊಂಡು ಕೋಆಪ್ರೇಟ್ ಮಾಡಿದರೆ ಸರಿ, ಏನಾದರೂ ಕಿರಿಕ್ ಮಾಡಿದರೆ ನಿನ್ನ ಮುಗಿಸೋಕೆ ಒಂದು ನಿಮಿಷನೂ ಬೇಕಾಗಿಲ್ಲ, ಇಲ್ಲಿಂದ ಕೆಳಗೆ ತಳ್ಳಿಬಿಡ್ತೀನಿ. ಏನು ನಾನು ಎಂಥ ಸೈಕ್ ನನ್ನ ಮಗ ಅಂತ ಗೊತ್ತು ತಾನೇ ನಿನಗೆ ಅಂತಾನೆ. ನಿನಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಬೇಡ ಉಳ್ಳಾಗಡ್ಡಿ, ನಿನಗೆ ಈಗಲೂ ಒಂದು ಅವಕಾಶ ಕೊಡ್ತಿದ್ದೀನಿ. ನನ್ನನ್ನು ಸುಮ್ಮನೆ ಬಿಟ್ಟರೆ ಸಾವುಕಾರರು ನಿನ್ನ ಮುಟ್ಟದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ಇಲ್ಲದೇ ಇದ್ದರೆ ಅಂತಾಳೆ ದೃಷ್ಟಿ. ಏನು ಇಲ್ಲದೇ ಇದ್ದರೆ? ನನ್ನನ್ನೇನು ಪೆಕ್ರ ನನ್ನ ಮಗ ಅಂದ್ಕೊಂಡಿದ್ಯಾ? ಹೆದರ್ಕೊಳ್ಳೋನಾಗಿದ್ದರೆ ಇಲ್ಲಿವರೆಗೆ ನಿನ್ನ ಹುಡ್ಕೊಂಡು ಬರ್ತಿರ್ಲಿಲ್ಲ, ಎತ್ತಾಕೊಂಡು ಬರ್ತಿರ್ಲಿಲ್ಲ. ನಿಮ್ಮಮ್ಮ ಮಚ್ಚಲ್ಲಿ ಹೊಡೆದ್ಲಲ್ಲ, ಆವಾಗಲೇ ನಿನ್ನ ಮರ್ತು ಬಿಡಬೇಕಾಗಿತ್ತು. ಆದರೆ ಉಳ್ಳಾಗಡ್ಡಿ ಕ್ಯಾರೆಕ್ಟರ್ ಅದಲ್ವಲ್ಲ, ನೀನು ಬೇಕು ಅಂತ ಫಿಕ್ಸ್ ಆಗಿದ್ದೀನಿ, ನೀನು ಬೇಕು ಅಷ್ಟೇ. ಏನು ಆಟ ಆಡಿದರೂ ನನ್ನ ಹತ್ರ ನಡೆಯಲ್ಲ. ಕಾಲು ಮುರಿದಿದೆ ಅಂದ್ಕೋಬೇಡ, ಮೊದಲಿನ ಉಳ್ಳಾಗಡ್ಡಿನೇ. ಎಲ್ಲರೂ ಆಚೆ ನಡೀರಿ ಅಂತ ರೌಡಿಗಳನ್ನೆಲ್ಲ ಆಚೆ ಕಳಿಸ್ತಾನೆ ಉಳ್ಳಾಗಡ್ಡಿ. ಅವಳು ಹೆಗಲ ಮೇಲೆ ಕೈ ಹಾಕ್ತಾನೆ. ಸಿಟ್ಟಿಂದ ದೃಷ್ಟಿ ನೋಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.